Welcome to Divyashree Dhananjay YouTube channel. Hello, welcome back to our YouTube channel. ಇವತ್ತು ನಾನು, ತಂಗಿ, ತಮ್ಮ, ಆಂಟಿ ಎಲ್ಲ ಸೇರ್ಕೊಂಡು ಪಣಂಬೂರು ಬೀಚಿಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಎಲ್ಲರೂ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಇವತ್ತು ಬೀಚಿಗೆ ಹೋಗಿ ಏನೆಲ್ಲ ಮಾಡ್ತೀವಿ ಅಂತ. ಬನ್ನಿ ಹೋಗೋಣ. ಏನ್ ರಶ್ ಇದೆ. ನೋಡಿ, ಫೈನಲಿ ರೀಚ್ ಆದ್ವಿ ನಾವು ಪಣಂಬೂರ್ ಬೀಚಿಗೆ. ಆದರೆ ನೋಡಿ, ಫುಲ್ ರಶ್ ಇದೆ ಇಲ್ಲಿ.
ಎಷ್ಟು ಟೂರಿಸ್ಟ್ ಇಬ್ಬರು ಜೋಕ್ಲು.
ಆ ಟೂರ್ ಬರ್ಪಣ.
ಇಬ್ಬರು ಬೀಚಿಗೆ ದಕ್ಕ ತಿಪ್ಪಿರ ಅಲ್ಲ ವಿಸಿಲು ಅವರ ಲೆಕ್ಕ.
ನೋಡಿ, ನಮ್ಮ ಪಣಂಬೂರ್ ಬೀಚ್ ಸೀನ್ ಹೇಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಸನ್ಸೆಟ್ ಆದಾಗ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲೊಬ್ಬಳ ಅವಸ್ಥೆ ನೋಡಿ. ಗುಂಡಿ ತೋಡ್ಪಲ್ ಮೂಲರ್ತಿದದು ಅಂತ ದಾದ ಒಕ್ಕೊಂದಿಲ್ಲ ಗೊತ್ತಿಲ್ಲ, ದಾದ ತೆಕ್ಕೊಂಡು ಮೆರ್ನ ರಾಗಿ ಮುದ್ದೆ.
ಅದು ಬುಡ್ಕೊಂಡು ಬೀಚಿಗೆ
ಕೆತ್ತದೆ ಮಲ್ಲದಾದನು ಆತನು ಹೌದಾದನು ಆತನು ಹಾರ್ಟ್ ಹಿಂಗೆ ಅಂತಲ್ಲ ಶಾಕಿಂಗ್. ತಿನ್ನುವ ಸ್ಪರ್ಧೆ ನಡೀತಾ ಇದೆ. ಇವರು ಖಾಲಿ ಮಾಡಿದ್ದಾರೆ.
ಇಲ್ಲಿ ಕೆಬಿ ಎಲ್ಲ ಬೆಚ್ಚ ಬೆಚ್ಚ ಆಗುತ್ತದೆ. ಫುಲ್ ಕುಕ್ಕು ತಿಂದು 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 ಇಲ್ಲಿ ಮಲ್ಲ ತುಂಬ ತಿಂತ ಇದ್ದೇನೆ.
ರಕ್ಷಿತ ಮೈ ಮೇಲೆ ಬಂದಿದೆ.
Hello guys, welcome to my YouTube channel.
ಎಂಚ ಉಂಟಂತ ಗೊತ್ತಾ?
ಗೊತ್ತುಂಟಾ?
ನಿಮಗೆ ಗೊತ್ತುಂಟ? ಇದು ಭಾರಿ ಸೋಕಾಗುತ್ತದೆ. ಪುಳಿ ಮುಂಚಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ
ತಿನ್ನೋದು ಅದು ನಂಗೆ ಗೊತ್ತುಂಟು.
ನಿಮಗೆ ಗೊತ್ತುಂಟ? ಇದಕ್ಕೆ ಬೆಚ್ಚ ಬೆಚ್ಚ ಆಗ್ತದೆ, ಕೆಬಿ ಎಲ್ಲ ಪುಗೆ ಪುಗೆ ಬರ್ತದೆ. ಇದು
ಇವಾಗ ಏನು ತಿನ್ನಕ್ಕೆ ಕೂತಿದ್ದಾನೆ ಇವನು?
ಈ ಕರ್ಮುಲಿ
ಏ, ನಮ್ದು ಎಲ್ಲಿ ರೆಡಿ ಆಗ್ತಾ ಇದೆ?
ಮಿಷಿನ್
ಅಲ್ಲಿ ಗೋಬಿ,
ದಾದ ರೆಡಿ
ಅಲ್ಲಿ ನಮ್ಮ ಪಾನಿ ರೆಡಿ ಆಗ್ತಾ ಇದೆ.
ಅನ್ನೋದಿದೆ ಹಿಂಗೆ.
ಮಾಡಿ ಹಂಗೆ ನಾವು ಹಂಗೆ ನಾವು ಕುತ್ಕೊಂಡು ತಿನ್ನಿ. ನಮ್ದು ಗೋಬಿ ಬಂತು, ಗೋಬಿ ಬಂತು, ಗೋಬಿ ಬಂತು. ಏ, ರಡ್ಡೆ ಗೋಬಿ ಅತ್ತ ಪಾನಿ ಅಣ್ಣ, ರಡ್ಡು ಗೋಬಿ.
ಇತ್ತೆ ಮೋಸ
ಕೊಡ್ತೀರಾ? ಕೊಡಿ. ರಡ್ಡು ರಡ್ಡು ಗೋಬಿ ಮೂಜಿ ಪಾನಿ.
ಅರೆ ಮರತನ
ಹಾ?
ಸೇವಣ ನಂಜಿ ಕೊರ್ಲೆ ಧರ್ಮ.
ಸೇವ್ಲ.
ಅವರಿಗೆ ಮರ್ತೋಗಿದೆ ಅಂತ.
ನಾ ಸೇಸಿನದು ಅದೇ ನಂಗೆ ಖಾರಗೆ ಇದಾಗ್ತಿಲ್ಲ.
ಹ್ಮ್
ಹ್ಮ್
ಹೆಂಗಿದೆ?
ಸೂಪರ್ ಇದೆ.
ಯಾರಿಗೆ ನಾ ಎಲ್ಲಿದೆ ಪಾನಿ? ಹೆಂಗ್ ತಿಂತಾ ಇದೆ?
ಹ್ಮ್ ಹ್ಮ್.
ಹೆಂಗಿದೆ?
ಚೆನ್ನಾಗಿಲ್ಲ ಆಕ್ಚುಲಿ.
ಒಂದು ಮೈತಿ ತಿಂತು ಮತ್ತೆ ಹೊರಲ್.
ಹ್ಮ್ not good
ಹ್ಮ್
ಅಲ್ಲ.
ಪಾನಿ ಚಪ್ಪೆ, ನೀರು ಥರ ಇದೆ.
ಪುಳಿ ನನ್ ಸೊರಲ್ತು ಮೈತನು.
ಅಂಚನೆ ಅವನೊಂದು ಎಂಕ್ಲ. ನಂಗೆ ಪಾನಿ ಉಂಟು, ಪಾನಿ ಬೇಕು.
ಖಾರ ಖಾರ. ಪಾನಿ ಬಣ್ಣ.
ಚಪ್ಪೆ ಮಾರ್ರೆ.
ಹ್ಮ್
ಬಜ್ಜಪ್ಪೆ.
ಐಟ್ ಗೋಬಿ ಎಡ್ಡೆ.
ಹೌದು.
ಹಾ.
ಏನ್ ನೀವು ತಿನ್ನೋದು ಮಾಡ್ಬೇಕಿತ್ತಾ?
ನೂಡಲ್ಸ್ ತಿನ್ನೊಂದು. ಎರಡು ಕೇರಳ
ಸಾಲ್ಟಿ ಸಾಲ್ಟಿ ಉಂಟು, ಲೈಟಾಗಿ ಸಾಲ್ಟ್. ಸ್ಯಾಟಿಸ್ಫೈ ಆಗಲಿಕ್ಕೆ ನಮಗೆ ಫೈನಲ್ ಆಗಿ ಗೋಬಿ ಬೇಕಾಯ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.
ಮುಖ ಬರಬಾರ್ದು ಹಂಗೆ ಹೇಳಿ.
ಮೋನಿ ಬರ್ಪುಜಿ.
ಹೌದು.
ಫೈನಲ್ ಆಗಿ ನಾವು ಗೋಬಿ ಎಲ್ಲ, ಪಾನಿಪುರಿ, ಗೋಬಿ, ಮ್ಯಾ ನೂಡಲ್ಸ್ ಎಲ್ಲ ತಿಂದುಬಿಟ್ಟು ಪಣಂಬೂರು ಬೀಚಿಂದ ಹೊರಟ್ವಿ. ಈ ವ್ಲಾಗನ್ನು ನಾನು ಆ್ಯಕ್ಚುಲಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಗೋಬಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಸೊ ನೆಕ್ಸ್ಟ್ ಇನ್ನು ವ್ಲಾಗಲ್ಲಿ ಸಿಗೋಣ. ಇನ್ನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, take care, bye bye. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ. Thank you.